ರೆಡಿನಾ ಮೇಡಮ್? ಹೇಗೆ ಅನ್ನಿಸ್ತು ಫಸ್ಟ್ ಡೇ ಫಸ್ಟ್ ಫ್ಯಾನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರಿ?
Actually for that one Friday ನಾವು ಎಲ್ಲ ಆ್ಯಕ್ಟರ್ಗಳು ವೆಯ್ಟ್ ಮಾಡ್ತಿರ್ತೀವಿ. ಆ ಫ್ರೈಡೇ ನನಗೆ ಇವತ್ತು ನಾನು ಕಣ್ತುಂಬ ತುಂಬಿಕೊಂಡೆ. ಥಿಯೇಟ್ರು ತುಂಬ ಜನ. ನಾನು ಈ ಒಂದು ದಿನಾನ ಈ ಮಟ್ಟಕ್ಕೆ ನಾವು ಸಿನಿಮಾ ತಂದಿರೋ ಈ ಫ್ರೈಡೇನ ನಾನು ಎಲ್ಲ ಬ್ಲೂಮಿಂಗ್ ಆ್ಯಕ್ಟರ್ಸ್ಗೆ who are waiting for that one Friday to see their cinema on their theatres, ನಾನು ಇದನ್ನು ಅವ್ರಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಒಂದು ಸಿನಿಮಾನ ಅದು ಮೊಗ್ಗಿಂದ ಹಿಡಿದು ಒಂದು ದೊಡ್ಡ ಮರ ಆಗಿ ಬೆಳ್ ಬೆಳೆಯೋವರೆಗೂ ಆ್ಯಕ್ಟರ್ಸ್ ಆಗಲಿ ಡೈರೆಕ್ಟರ್ಸ್ ಆಗಲಿ ತುಂಬ ಕಾಯ್ದು ಅದನ್ನು ಕಾಪಾಡಿ ಈ ಮಟ್ಟಕ್ಕೆ ತಂದಿರೋದು ಇದು ಇದು ಸಾಮಾನ್ಯದ ಮಾತಲ್ಲ. ಹಾಗೆ ಇಡೀ ತಂಡದಲ್ಲಿ ಎಲ್ಲರೂ ಹೊಸಬ್ರೇ ಇದ್ದೀವಿ. Director, writer, music director, even ಪ್ರತಿಯೊಬ್ಬ ಆ್ಯಕ್ಟರ್ಸ್ ಕೂಡ. ಸೊ ಆದ್ರಿಂದ ಈ ಈ ಒಂದು ಜನರ ರೆಸ್ಪಾನ್ಸ್ ನನಗೆ ತುಂಬ ಖುಷಿ ಖುಷಿ ಕೊಟ್ಟಿದೆ. ಯಾಕೆಂದರೆ ಥಿಯೇಟ್ರ್ ತುಂಬ ಶಿಳ್ಳೆ ಚಪ್ಪಾಳೆ, ಅವ್ರು ಮಜಾ ಮಾಡೋದನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು. ಇಡೀ ಸಿನಿಮಾ ನಾನು ಕುತ್ಕೊಂಡು ನೋಡೇ ಇಲ್ಲ. ನಾನು ನಾನು ಅಲ್ಲಿ ನಿಂತ್ಕೊಂಡು ಆಡಿಯನ್ಸ್ ರೆಸ್ಪಾನ್ಸ್ ಹೆಂಗಿದೆ ಅಂತ ನಾನು ಕಾಯ್ತಿದ್ದೆ. ರಿವ್ಯೂ ನಾನು ನೋಡಿ, ಅಂದರೆ ಹಾನೆಸ್ಟ್ ರಿವ್ಯೂಸ್ಗಳನ್ನ ಕೇಳಿ ಆಮೇಲೆ ನಂತರ ಸಿನಿಮಾಗೆ ಬನ್ನಿ. ಇಲ್ಲಿ ನಾವು ಏನೂ ಎಕ್ಸ್ಟ್ರಾ ಹೇಳ್ತಿಲ್ಲ. ನಿಜವಾಗ್ಲೂ ಸಿನಿಮಾ ತುಂಬ ಕಾಮಿಡಿಯಿಂದ ಮಜಾಯಿಂದ ಫಿಲ್ ಆಗಿದೆ. ನೀವೆಲ್ಲರೂ ಥಿಯೇಟ್ರಿಗೆ ಬರಬೇಕು ಅಂತ ಕೇಳ್ತೀನಿ.
Thank you. ರೆಡಿನಾ ಮೇಡಮ್? ಹೇಳಿ, ಫಸ್ಟ್ ಡೇ ಫಸ್ಟ್ ಫ್ಯಾನ್ಸ್ ಜೊತೆ ಕುತ್ಕೊಂಡು ನೋಡಿದ್ರಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು. ಬಂದು ನೋಡಿದವರೆಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ. ಅವರಿಗೆ ತುಂಬ ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇದೆ ಅವ್ರ ರಿಯಾಕ್ಷನಿಂದ. ಇದು ಫುಲ್ ಒಂದು ಕಾಮಿಡಿ ಮೂವಿ ಇದು. ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಫುಲ್ ಕಾಮಿಡಿ ಮೂವಿ ಇದೆ. ನಿಮ್ಗೆ ಫುಲ್ ಬ್ಯಾಂಗ್ ಆನ್ ಕಾಮಿಡಿ ಸಿಗುತ್ತೆ ನೋಡೋಕ್ಕೆ. ಸೊ ಜನರಿಗೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಬಂದು ಪ್ಲೀಸ್ ನಮ್ಮ ಮೂವಿನ ನೋಡಿ. ಹೊಸಬ್ರು ನಾವು ಕನ್ನಡದವರು ಕನ್ನಡ ಮೂವೀಸ್ನೆಲ್ಲ ನೋಡ್ತೀರಾ, ಹಾಗೆ ನಮ್ಮ ಮೂವಿನೂ ಬಂದು ನೋಡಿ. ತುಂಬ ಚೆನ್ನಾಗಿದೆ. ನಿಮಗೆ ನೀವು ಟಿಕೆಟಿಗೆ ಕೊಟ್ಟಿರೋ ಹಣ ನಿಮಗೆ ಅದಕ್ಕೆ ನೂರಷ್ಟು ನಿಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಥರದ ಎಲಿಮೆಂಟ್ಸ್ ಇದೆ, ಅಂದರೆ ಕಾಮಿಡಿ ಇದೆ, ಆ್ಯಕ್ಷನ್ ಇದೆ, ಎಮೋಷನ್ಸ್ ಇದೆ, ಎಲ್ಲ ಥರದ್ದು ಸಿಗುತ್ತೆ. ಫ್ಯಾಮಿಲಿ ಇದೆ, ಲವ್ ಇದೆ, ಎಲ್ಲ ಇದೆ. ಸೊ ಹಾಗಾಗಿ ಎಲ್ಲ ಏಜವರು ಬಂದು ನೋಡುವ ನೋಡ್ಬೋದಾದಂಥ ಒಂದು ಮೂವಿ. ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ, ಇವತ್ತಿನ ಯಂಗ್ಸ್ಟರ್ಸ್ಗೆ ತುಂಬ ಬೇಗ ಕನೆಕ್ಟ್ ಆಗುವಂಥ ಒಂದು ಮೂವಿ ಇದು. ಸೊ ಹಾಗಾಗಿ ಪ್ಲೀಸ್ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ನಮ್ಮ ಇಡೀ ತಂಡಕ್ಕೆ, ಇದೆ ಹಿಂದೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಸ್ಕ್ರೀನ್ ಮೇಲೆ, ಆಫ್ ಸ್ಕ್ರೀನ್, ಎಲ್ರಿಗೂ ನಾನು thanks ಆಗಿ ಇಷ್ಟಪಡ್ತೀನಿ. ಅವರೆಲ್ಲರದ್ದು ಕೋಆರ್ಡಿನೇಷನ್ ಇಲ್ಲದೆ ನಮ್ಮ ಚಿತ್ರ ಇಷ್ಟು ಚೆನ್ನಾಗಿ ಮೂಡಿ ಬರೋಕ್ಕೆ ಸಾಧ್ಯ ಇರಲಿಲ್ಲ. ಸೊ ಇಷ್ಟು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ. Thank you.
ಈ ಸಿನಿಮಾ ಸ್ಟಾರ್ಟ್ ಮಾಡಿದಾಗಲೇ ತೀರ್ಮಾನ ಮಾಡ್ಬಿಟ್ಟಿದ್ವಿ, ಹೊಸಬ್ರು ಹೊಸಬ್ರು ಸಿನಿಮಾ ರೀಚ್ ಮಾಡಿಸ್ಬೇಕಂದ್ರೆ ನಾವು ದೊಡ್ಡ ಸಿನಿಮಾದ ದೊಡ್ಡ ಸಿನಿಮಾಗಳ ತರ ಪ್ರಮೋಷನ್ ಮಾಡಬೇಕು, ಹಾಗೆ ರೋಡ್ಗೆ ಇಳಿದು ಕೈ ಮುಗಿದು ಜನರನ್ನ ಥಿಯೇಟರ್ ಕರ್ಕೊಂಡ್ ಬರ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ವಿ. ಈಗಾಗಲೇ ಐವತ್ತರವತ್ತು ದಿನಗಳ ಕಾಲ ಪ್ರತಿ ಡಿಸ್ಟಿಕ್ಗೂ ಹೋಗಿ ಖುದ್ದಾಗಿ ಪ್ರತಿ ಆಕ್ಟರ್ ನಾವು ಹೋಗಿ ಪ್ರಮೋಟ್ ಮಾಡಿದೀವಿ. ಇನ್ನ ವರ್ಡ್ ಆಫ್ ಮೌತ್ ಅಷ್ಟೇ, ಪ್ರಮೋಷನ್ಸ್ ಎಲ್ಲ ಆಗಿದೆ. ಇನ್ನ ವರ್ಡ್ ಆಫ್ ಮೌತ್ ಚೆನ್ನಾಗಿ ಬಂತು ಅಂತಂದ್ರೆ ಜನ ನಮ್ ಕೈ ಹಿಡಿತಾರೆ.
ಇವಾಗ interval ಮುಗೀತು, ಇನ್ನೊಂದು interval ತಗೊಂಡು ಮತ್ತೆ ಪಾರ್ಟ್ ಟು ಬರೋದು ಏನಾದ್ರು ಇದೆನಾ?
ಆ, ಅದಕ್ಕೆ ಉತ್ತರ ಇವ್ರು ಕೊಡ್ತಾರೆ.
ಇಲ್ಲ ಸರ್, ಅದು ಮೇ ಬಿ ಕಂಟಿನ್ಯೂಡ್ ಅಂತ ಇದೆಯಲ್ಲ, ಅದು ಮೇ ಬಿ ಮೇ ಬಿ ಅದು ಒಂದು ಪಾಸ್ ಕೊಟ್ಟಿದ್ದೀವಿ, ಆ ಪಾಸೇ ಇಂಟರ್ವಲ್ಲು.
ಓಕೆ.
ಸೊ ನಿಮ್ಗೆಲ್ಲರೂ ನೋಡಿದ್ರ ಸಿನಿಮಾ, ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ನಿಮ್ ನಿಮಗೆ ಒಂದಷ್ಟು ಜನನೂ ಹೇಳಿದ್ದಾರೆ. ಆ ರಿವ್ಯೂಗಳಿಗೆ ನಾವು ಕಾಯ್ತಾ ಇದ್ವಿ. ನಾವು ಡೈಲಿ ನೋಡಿ ನೋಡಿ ಒಂದಷ್ಟು ಮ್ಯೂಸಿಕ್ಗಳು ಹಾಕಿ ನೋಡಿ, ಮ್ಯೂಸಿಕ್ ಚೇಂಜ್ ಮಾಡಿ, ಒಂದಷ್ಟು ಸೆನ್ಸಾರ್ ಅವ್ರು ಕಟ್ ಮಾಡಿದ್ರು. ಅದೊಂದು ಬೇಜಾರಿದೆ ಬಿಟ್ಟರೆ ಎಲ್ಲ ಕಡೆಯಿಂದ ರೆಸ್ಪಾನ್ಸು ನನಗೆ ಆಲ್ರೆಡಿ ತುಂಬ ಜನ ಕಾಲ್ ಮಾಡಿ ಹೇಳಿದ್ರು. ಇವನ್ ಶಿವಮೊಗ್ಗದಿಂದ, ಮೈಸೂರಿಂದ, ಹುಬ್ಳಿ, ದಾವಣಗೆರೆ ಈ ಕಡೆಯಿಂದ ಎಲ್ಲ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಸಿನಿಮಾ ನಾವೇನೋ ಅನ್ಕೊಂಡಿದ್ವಿ ನೀವು ರೋಡ್ಗಿಳಿದು ಪ್ರಮೋಷನ್ ಮಾಡ್ಬೇಕಾದ್ರೆ ಯಾರೋ ಹುಡುಗರು ಮಾಡ್ತಾ ಇದ್ದಾರೆ ಅಂತ. ಬಟ್ ಇವಾಗ ನೋಡಿದ್ರೆ ಇದು ಒಂದು ಐದು ಸಿನಿಮಾ ಮಾಡಿರೋರ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಆ ಲೆವೆಲ್ಗಿದೆ. ಎಸ್ಪೆಷಲಿ ರೈಟಿಂಗಿಗೆ ನನಗೆ ನಾನೇ ಹೇಳ್ಕೊಂಡಂಗೆ ಆಗ್ಬಿಡುತ್ತೆ ಅದು. ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಸರ್, ಅದು ತುಂಬ ಆಯಿತು ನನಗೆ. ಸೊ ಯೂತ್ಸ್ ಅಷ್ಟೇ ಅಲ್ಲ, ಒಂದಷ್ಟು ಜನ ದೊಡ್ಡವರು, ಯಾರು ಪೇರೆಂಟ್ಸ್ ಇದ್ದೀರಾ ಅವರೆಲ್ಲರೂ ಬಂದು ನೋಡುವಂಥ ಸಿನಿಮಾ ಇದು. ನಿಮಗೆ ಮನರಂಜನೆ ಅನ್ನೋದು ಎವ್ರಿ ಮಿನಿಟ್ ಇರುತ್ತೆ. ಹೊಸ ಥರದ ಡೈಲಾಗ್ಸ್ಗಳನ್ನ ಕೇಳ್ಬೋದು ನೀವು. ಇದನ್ನ ಇವ್ರುಗಳು ಕೂಡ ನೋಡಿದ್ದಾರೆ, ನೀವು ಬಂದು ನೋಡಿ.
ನಾನು ನಾ ಎಲ್ಲ ಮಾತಾಡಿದ್ರಲ್ಲ, ನಾನೇನು ಮಾತಾಡ್ಲಿ? ನನಗೆ ಮೈಕ್ ಕೊಟ್ಟಿದ್ದೀರಾ. ಹಾ, ಹೇಳಿ ಹೇಳಿ, ಏನು ಮಾತಾಡ್ಲಿ?
ಅದೇ ಫಸ್ಟ್ ಡೇ ಫಸ್ಟ್ ಶೋ, ಅದ್ರ ಬಗ್ಗೆ.
ಹಾ, ಅದೇ ತುಂಬ ಖುಷಿ ಇದೆ. ಎಲ್ಲ ಒಳ್ಳೆ ಕಡೆ, ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ದಯವಿಟ್ಟು ಹಿಂಗೆ ಬಂದ್ ಬರಬೇಡಿ, ಭಯ ಆಗುತ್ತೆ. ಅದೇ ಮೈಸೂರಾಗಲಿ, ಆ ಹಾಸನು, ತುಮಕೂರು, ಇಲ್ಲಿ ಎಲ್ಲ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಕಾಲ್ ಮಾಡಿ ಹೇಳ್ತಿದ್ದಾರೆ. ಆ, ಅದೇ ನಿಮ್ಮ ಮುಖಾಂತರ ಇನ್ನೂ ಒಂಚೂರು ಪುಷ್ ಮಾಡೋದು ನಿಮ್ಮ ಕೈಲಿದೆ ಅದು. Thank you.